ಹಲೋ ಎವ್ರಿವನ್, ನಲವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ನಕ್ಷೆಯಲ್ಲಿ ಪಿ ಬಿಂದುವು ಎ ಬಿ ರೇಖಾಖಂಡವನ್ನು ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ ಎಂಬುದನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ನಮ್ಗಿಲ್ಲಿ ಬರೀ ನಕ್ಷೆಯನ್ನ ಕೊಟ್ಟಿದ್ದಾರೆ, ಯಾವ ಬಿಂದುಗಳ ಆ ನಿರ್ದೇಶಾಂಕವನ್ನು ಸಹ ಕೊಟ್ಟಿಲ್ಲ. ಆದ್ರೆ ನಾವಿಲ್ಲಿ ನಕ್ಷೆಯನ್ನ ಗಮನಿಸಿ ನಿರ್ದೇಶಾಂಕವನ್ನ ಬರ್ಕೋಬಹುದು. ಎ ಬಿಂದು ಬಿಂದು ವೈ ಅಕ್ಷದ ಮೇಲಿರೋದ್ರಿಂದ ಬಿಂದು ಯಾವ್ದಾದ್ರೂ ಒಂದು ಬಿಂದು ವೈ ಅಕ್ಷದ ಮೇಲಿದ್ರೆ ಯಾವಾಗ್ಲೂ ಅದರ ಎಕ್ಸ್ ನಿರ್ದೇಶಾಂಕ ಸೊನ್ನೆ ಆಗಿರತ್ತೆ. ಹಾಗೆ ಅದು ಯಾವ ಬಿಂದುವಿನಲ್ಲಿ ಇದೆ ಅದು ಅದರ ವೈ ನಿರ್ದೇಶಾಂಕ ಆಗಿರತ್ತೆ. ಅಂದ್ರೆ ಯಾವ ಒಂದು ವೈ ಅಕ್ಷದ ಮೇಲೆ ಯಾವ ಬಿಂದುವಿನಲ್ಲಿದೆ ಅದು ಅದರ ವೈ ನಿರ್ದೇಶಾಂಕ ಆಗಿರತ್ತೆ. ನೀವಿಲ್ಲಿ ಗಮನಿಸಿದ್ರೆ ಆರು ಅಂತ ಇದೆ. ಸೊ ವೈ ನಿರ್ದೇಶಾಂಕ ಆರು ಅನ್ನೋದು ಗೊತ್ತಾಗ್ತಾ ಇದೆ. ಅದೇ ರೀತಿ ಪಿ ಮತ್ತೆ ಬಿ ಗಳನ್ನ ನಾವು ಕಂಡುಹಿಡಿಯೋಣ. ಪಿ ಇಲ್ಲಿರೋದ್ರಿಂದ ಪಿ ಬಿಂದುವಿನಿಂದ ಎಕ್ಸ್ ಅಕ್ಷವನ್ನ ಸೇರಿಸುವಂತಹ ಒಂದು ಸರಳ ರೇಖೆಯನ್ನ ಎಳ್ಕೊಂಡ್ರೆ, ಅದೇ ರೀತಿ ವೈ ಅಕ್ಷಕ್ಕೂ ಕೂಡ ಒಂದು ಸರಳ ರೇಖೆಯನ್ನ ಎಳ್ಕೊಂಡ್ರೆ ಅದು ಎಲ್ಲಿ ಹೋಗಿ ಸೇರತ್ತೋ ಆ ಬಿಂದುಗಳೇ ಪಿ ಬಿಂದುವಿನ ನಿರ್ದೇಶಾಂಕ ಆಗಿರತ್ತೆ. ಎಕ್ಸ್ ನಿರ್ದೇಶಾಂಕ ಎರಡು ಹಾಗೆ ವೈ ನಿರ್ದೇಶಾಂಕ ಎರಡು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಬಿ ಎಕ್ಸ್ ಅಕ್ಷದ ಮೇಲಿರೋದ್ರಿಂದ ಯಾವುದೆಲ್ಲ ಬಿಂದು ಎಕ್ಸ್ ಅಕ್ಷದ ಮೇಲಿರತ್ತೋ ಅದರ ವೈ ನಿರ್ದೇಶಾಂಕ ಯಾವಾಗ್ಲೂ ಸೊನ್ನೆ ಆಗಿರತ್ತೆ. ಹಾಗಾಗಿ ಬಿ ಬೆಲೆ ಎಕ್ಸ್ ಅಕ್ಷದಲ್ಲಿ ಎಲ್ಲಿದೆ ಅನ್ನೋದನ್ನ ನೋಡ್ಕೊಂಡ್ರೆ ಅದು ಎಕ್ಸ್ ನಿರ್ದೇಶಾಂಕ ಆಗಿರತ್ತೆ. ಸೊ ಇದು ಮೂರರ ಮೇಲಿರೋದ್ರಿಂದ ಮೂರು ಕೊಮ ಸೊನ್ನೆ ಅನ್ನೋದು ಎಕ್ಸ್ ನಿರ್ದೇಶಾಂಕ ಅನ್ನೋದು, ಅಂದ್ರೆ ಈ ಬಿಂದುವಿನ ನಿರ್ದೇಶಾಂಕಗಳು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಎ ಸೊನ್ನೆ ಕೊಮ ಆರು ಹಾಗೆ ಪಿ ಎರಡು ಕೊಮ ಎರಡು ಮತ್ತೆ ಬಿ ಮೂರು ಕೊಮ ಸೊನ್ನೆ ಕೊಟ್ಟಿದ್ದಾರೆ. ಕೇಳಿರೋದು ಎಂ ಒನ್ ಅನುಪಾತ ಎಂ ಟು ಎಷ್ಟು ಅನ್ನೋದನ್ನ ನಾವು ಕಂಡುಹಿಡಿಬೇಕು. ನಮ್ಗೆ ಅನುಪಾತದಿಂದ ಅನುಪಾತ ಕೊಟ್ಟಾಗ ಮಧ್ಯ ಬಿಂದುವನ್ನ ಕಂಡುಹಿಡಿಯೋದಿಕ್ಕೆ ಇರುವಂತಹ ಸೂತ್ರ ಅಂತ ಅಂದ್ರೆ ಅದು M one X two plus M two X one divided by M one plus M two comma M one Y two plus M two Y one divided by M one plus M two. So ಇಲ್ಲಿ ಎಕ್ಸ್ ವೈ ಬೆಲೆ ಗೊತ್ತಿದೆ ಎರಡು ಕೊಮ ಎರಡು, ಹೌದಾ? ಸೊ ಎಂ ಒನ್ ಬೆಲೆ ಗೊತ್ತಿಲ್ಲ, ಎಕ್ಸ್ ಟೂ ಬೆಲೆ ಮೂರು.
plus M two ಗೊತ್ತಿಲ್ಲ, ಎಕ್ಸ್ ಒನ್ ಬೆಲೆ ಸೊನ್ನೆ divided by M one plus M two. ಹಾಗೆ ಇಲ್ಲಿ ಎಂ ಒನ್ ಗೊತ್ತಿಲ್ಲ, ವೈ ಟೂ ಬೆಲೆ ಸೊನ್ನೆ plus M two Y one ಬೆಲೆ ಆರು by M one plus M two. ಇಲ್ಲಿಂದ ನಾವು ಮೂರು ಎಂ ಒನ್ ಈ ಇಡೀ ಒಂದು ಪದ ಸೊನ್ನೆ ಆಗ್ತಾ ಇದೆ, ಎಂ ಟು ಗುಣಿಸು ಸೊನ್ನೆ ಆಗ್ತಾ ಇರೋದಕ್ಕೆ ಈ ಇಡೀ ಪದ ಸೊನ್ನೆ ಆಗ್ಬಿಡತ್ತೆ. ಸೊ ಇಲ್ಲಿ ಮೂರು ಎಂ ಒನ್ ಮಾತ್ರ ಉಳ್ಕೊಳ್ಳುತ್ತೆ divided by M one plus M two ಸಮ ಎರಡು ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಎರಡನೇ ಭಾಗವನ್ನು ನಾವು ನೋಡಿದ್ರೆ ಇಲ್ಲಿ ಎಂ ಒನ್ ಪೂರ್ತಿ ಝೀರೋ ಆಗ್ತಾ ಇದೆ. ಎಂ ಒನ್ ಗುಣಿಸು ಸೊನ್ನೆ ಅಂತ ಹೇಳೋದಕ್ಕೆ ಇದು ಪೂರ್ತಿ ಝೀರೋ ಆಗತ್ತೆ. M two six M two divided by M one plus M two ಸಮ ಎರಡು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಈಗ ಇಲ್ಲಿಂದ ನಾವು ಓರೆ ಗುಣಾಕಾರವನ್ನ ಮಾಡ್ಕೊಂಡ್ರೆ ಮೂರು ಎಂ ಒನ್ ಸಮ ಎರಡು ಎಂ ಒನ್ ಪ್ಲಸ್ ಎರಡು ಎಂ ಟು, ಹೌದಾ? ಎಂ ಒನ್ಗಳನ್ನೆಲ್ಲ ಒಂದು ಬದಿಗೆ ತಗೊಂಡ್ರೆ ಮೂರು ಎಂ ಒನ್ ಮೈನಸ್ ಎರಡು ಎಂ ಒನ್ ಸಮ ಎರಡು ಎಂ ಟು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಒಂದು ಎಂ ಒನ್ ಸಮ ಎರಡು ಎಂ ಟು. ಅದೇ ರೀತಿ ಈ ಸಮೀಕರಣವನ್ನು ನೋಡಿದ್ರು ಸಹ ನಮ್ಗೆ ಆರು ಎಂ ಟು ಸಮ ಎರಡು ಎಂ ಒನ್ ಪ್ಲಸ್ ಎರಡು ಎಂ ಟು ಅಂತ ಸಿಗತ್ತೆ. ಎಂ ಒನ್ ಅನ್ನ ಒಂದು ಸೈಡಿಗೆ ತಗೊಂಡ್ ಎಂ ಟೂಗಳನ್ನ ಒಂದು ಸೈಡಿಗೆ ತಗೊಂಡ್ರೆ ಇದೇನಾಗತ್ತೆ, ಎರಡು ಎಂ ಒನ್ ಸಮ ಇದೇನಾಗ್ತಾ ಇದೆ, ಎರಡು ಎಂ ಒನ್ ಇದನ್ನ ಈ ಸೈಡಿಗೆ ತಗೊಂಡ್ ಬಂದಾಗ ಆರು ಎಂ ಟು ಮೈನಸ್ ಎರಡು ಎಂ ಟು ಅಂತ ಆಗತ್ತೆ. ಸೊ ಎರಡು ಎಂ ಒನ್ ಸಮ ನಾಲ್ಕು ಎಂ ಟು ಅಂತ ಸಿಗತ್ತೆ. ಈಗ ನಾವು ಒಂದು ಎಂ ಒನ್ ಸಮ ಎರಡು ಎಂ ಟು ಅಂತ ಸಿಕ್ಕಿದೆ. ಅದೇ ರೀತಿಯಲ್ಲಿ ಇನ್ನೊಂದು ನಮ್ಗೆ ಸಿಕ್ಕಿರೋದು ಎರಡು ಎಂ ಒನ್ ಸಮ ನಾಲ್ಕು ಎಂ ಟು. ಇಲ್ಲಿ ಎಂ ಒನ್ ಅನುಪಾತ ಎಂ ಟು ಅಂತ ತಗೊಂಡ್ರೆ ಇದೇನಾಗ್ತಾ ಇದೆ, ಎರಡು ಬೈ ಒಂದು ಅಂತ ಸಿಗ್ತಿದೆ.
ಅನುಪಾತ ಒಂದು. ಇದ್ರಲ್ಲೂ ನೋಡಿದ್ರು ಸಹ ನಮ್ಗೆ ಅದೇ ಸಿಗತ್ತೆ. ಇದನ್ನ ಒಂದು ಮತ್ತೆ ಇದನ್ನ ಎರಡು ಅಂತ ತಗೊಂಡ್ರೆ ಒಂದನೇ ಸಮೀಕರಣದಿಂದ ಹಾಗೆ ಎರಡನೇ ಸಮೀಕರಣದಿಂದ ಇಲ್ಲಿ ಎಂ ಒನ್ ಅನುಪಾತ ಎಂ ಟು ಅನ್ನ ನಾವು ನೋಡೋದಿದ್ರೆ ನಾಲ್ಕು ಬೈ ಎರಡು ಅಂತ ಆಗೋದಕ್ಕೆ ಎಂ ಒನ್ ಅನುಪಾತ ಎಂ ಟು ಎರಡು ಒಂದ್ಲೆ ಎರಡು ಎರಡ್ಲೆ, ಸೊ ಎರಡು ಬೈ ಒಂದು ಅನ್ನೋದೇ ಸಿಗ್ತಾ ಇದೆ. ಸೊ ನಮ್ಮ ಅನುಪಾತ ಇಲ್ಲಿ ಏನಾಗ್ತಾ ಇದೆ, ಎರಡು ಅನುಪಾತ ಒಂದು ಅನ್ನೋದು ಗೊತ್ತಾಗ್ತಾ ಇದೆ.